ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಿರ್ಮಲಾ. ಇವತ್ತಿನ ವಿಷಯ, ಸನ್ಯಾಸಿಗಳೇಕೆ ಕಾವಿ ವಸ್ತ್ರ ಧರಿಸುತ್ತಾರೆ? ಸನ್ಯಾಸಿಗಳು ಅಂದರೆ ಆಧ್ಯಾತ್ಮಿಕ ಹಾದಿಯಲ್ಲಿ ಆತ್ಮ ಸಾಕ್ಷಾತ್ಕಾರಕ್ಕೆ ಅಥವಾ ದೇವರನ್ನು ಹುಡುಕುವುದಕ್ಕೆ ಹೊರಟವರು. ಅವರು ಜನಸಾಮಾನ್ಯರಿಗಿಂತ ಭಿನ್ನವಾಗಿ ಕಾಣಿಸಬೇಕು. ಇಲ್ಲದಿದ್ದರೆ ಜನರಿಗೆ ಅವರು ಸನ್ಯಾಸಿ ಎಂದು ತಿಳಿಯುವುದಿಲ್ಲ. ಸನ್ಯಾಸಿಯು ತಾನು ಸನ್ಯಾಸಿ ಎಂದು ತೋರಿಸಿಕೊಳ್ಳದಿದ್ದರೆ ಜನರು ಅವನ ಖಾಸಗಿತನವನ್ನು ಗೌರವಿಸುವುದಿಲ್ಲ. ಸೊ ಇದಕ್ಕಾಗಿ ಕೇಸರಿ ಬಣ್ಣ ಆಯ್ದುಕೊಂಡಿದ್ದಕ್ಕೆ ಕಾರಣವೇನೆಂದರೆ, ಬಟ್ಟೆಯು ಸಾಮಾನ್ಯ ಬಣ್ಣ ಬಿಳಿ. ಹಿಂದಿನ ಕಾಲದಲ್ಲಿ ಅದಕ್ಕೆ ಬೇರ್ಯಾವುದೇ ಬಣ್ಣ ಸುಲಭವಾಗಿ ಸಿಗುತ್ತಿರಲಿಲ್ಲ. ಗಿಡಮೂಲಿಕೆಗಳನ್ನು ಬಳಸಿ ಬಟ್ಟೆಯ ಬಣ್ಣ ಹಾಕುವುದಾದರೆ ಕೇಸರಿ ಬಣ್ಣ ತಯಾರಿಸುವುದು ಸುಲಭವಿತ್ತು. ಸನ್ಯಾಸಿಗಳು ಕಾವಿ ವಸ್ತ್ರವನ್ನು ಧರಿಸುವುದಕ್ಕೆ ಆಧ್ಯಾತ್ಮಿಕ, ಸಾಮಾಜಿಕ ಹಾಗೂ ವೈಜ್ಞಾನಿಕ ಕಾರಣಗಳಿವೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳಲ್ಲಿ ಪ್ರಧಾನವಾಗಿ ಇರುವ ಬಣ್ಣ ಕಿತ್ತಳೆ, ಕೇಸರಿ, ಕೆಂಪು ಮಿಶ್ರಿತ ಹಳದಿ ಬಣ್ಣ. ಅಗ್ನಿಯೂ ಸಹ ಹಳದಿ ಮಿಶ್ರಿತ ಕೆಂಪು ಬಣ್ಣ. ಪ್ರಾಕೃತಿಕ ಶಕ್ತಿಗಳ ಸಂಕೇತವಾಗಿ ಕಾವಿ ಬಟ್ಟೆ ಧರಿಸುತ್ತಿದ್ದರು. ಕಾವಿ ಬಟ್ಟೆಯನ್ನು ನೈಸರ್ಗಿಕ ಬಣ್ಣಗಳ ಮೂಲಕ ತಯಾರಿಸುವುದು ಸುಲಭ. ಬಿಳಿ ಬಟ್ಟೆಯನ್ನು ಕೇಸರಿಯೊಡನೆ ಬೆರೆಸಿದರೆ ಕೇಸರಿ ಬಣ್ಣದ ಬಟ್ಟೆ ಸಿದ್ಧವಾಗುತ್ತದೆ. ಬಿಳಿ ಬಟ್ಟೆಯನ್ನು ಹಲಸಿನ ಮರದ ತುಂಡುಗಳ ಜೊತೆಯಲ್ಲಿ ಕುದಿಸಿದರೆ ಕಾವಿ ಬಣ್ಣದ ಬಟ್ಟೆ ರೂಪುಗೊಳ್ಳುತ್ತವೆ. ದೃಕ್ಶಾಸ್ತ್ರಕ್ಕೂ ಕಾವಿ ಬಣ್ಣಕ್ಕೂ ಸಂಬಂಧ ಉಂಟು. ಪ್ರಕೃತಿಯಲ್ಲಿರುವ ಅಸಂಖ್ಯ ಬಣ್ಣಗಳಲ್ಲಿ ಮನುಷ್ಯನ ಕಣ್ಣು ಪ್ರಧಾನವಾಗಿ ಅಂಬರ್ ಅಥವಾ ಕಿತ್ತಳೆ ಬಣ್ಣವನ್ನು ಗುರುತಿಸುತ್ತದೆ. ಅದಕ್ಕೆ ಊಟಿ, ಕೊಡೈಕೆನಾಲ್ನಂತಹ ಮಂಜಿನ ಪ್ರದೇಶಗಳಲ್ಲಿ ಸೋಡಿಯಂ ವೇಪರ್ ಲ್ಯಾಂಪನ್ನು ಹೆಚ್ಚಾಗಿ ಬಳಸುತ್ತಾರೆ. ರಾತ್ರಿ ಹೊತ್ತಲ್ಲಿ ಟ್ರಾಫಿಕ್ ಬ್ಲಿಂಕ್ಸ್ ಆಗಿ ಬಳಸುವುದು ಆಂಬರ್ ಬಣ್ಣದ ದೀಪವನ್ನು. ಲೈಫ್ ಜಾಕೆಟ್ ಬಣ್ಣವು ಸಾಮಾನ್ಯವಾಗಿ ಕಿತ್ತಳೆ ಇಲ್ಲವೇ ಫ್ಲೋರಸೆಂಟ್ ಬಣ್ಣದಾಗಿರುತ್ತದೆ. ಹಾಗೆಯೇ ಕಾವಿ ಬಣ್ಣದ ಬಟ್ಟೆಯನ್ನು ಧರಿಸಿ ವ್ಯಕ್ತಿಯನ್ನು ಎಷ್ಟೇ ಜನಜಂಗುಳಿಯಾಗಲಿ ಸುಲಭವಾಗಿ ಗುರುತಿಸಬಹುದು. ಈ ವಿಡಿಯೋ ಹೊಸದಾಗಿ ನೋಡುತ್ತಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.